ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರೋ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕೋ ಸಖತ್ತು ಬೇಜಾರು.
ಪಾಪ.
ಏನಜ್ಜಿ, ಯಾಕೆ ಸಿಟ್ಟಾಗಿದ್ದ?
ಅಲ್ವಲ್ಲ ಪಾಪ, ನಿನಗೇನನ್ನ ಭಯಭಕ್ತಿ ಐತೆ ಅಂದ್ಲ. ಆ ಹುಡುಗಿನ ಪಾಪ ಒಂದನ್ ಬಿಟ್ಟು ಆ ಹುಡುಗಿಗೆ ಬೇಜಾರಾಗಲ್ವಿ ನಂತ ಯೋಟ ತಮ್ತ ಮಾತಾಡ್ತೈತಿ. ಆ ಕುಕಂಡು ಆಟ ಆಡ್ಕೊಂಬಕ್ಕಾಗಲ್ವಿ?
ವಾಗಜೆ, ಆ ಹುಡುಗಿ ತಲೆ ತಿಂತೈತೆ.
ಅಲ್ವಾ ಪಾಪ, ಏನು ಅವಳು ಯಾವಾಗಲೂ ಇಲ್ಲೇ ಇರ್ತಾಳೆ. ಬಂದು ಏನ ದ- ರಜೆ ಕೊಟ್ಟಾರಂತಂದು ಬಂದೈತೆ ಆ ಹುಡುಗಿ, ಏನೊಂದು ವಾರ ಇದ್ದತ್ತು ನೋಡ್ಕೊಂಬದು ನಮ್ಮ ಕರ್ತವ್ಯ ತಾನೆ ಖುಷಿಯಾಗಿ. ನೀನೇ ಹೇಳ್ತೀಯ, ಆ ಹುಡುಗಿ ನಿನ್ನ ಎಷ್ಟು ಹಚ್ಕೊಂಡೈತಿ. ಓ, ಇನ್ನು ಮದುವೆ ಯಾವ ಕಾಲಕ್ಕೆ ಏನ ಇರತಕ್ಕನ ಖುಷಿಯಾಗಿರ್ಬೇಕು. ಇವತ್ತಿರೋರು ಯಾರ, ನಾಳೆ ಸಾಯರ್ಯಾರ.
ಇವಾಗ ಏನ್ ಮಾಡ್ಬೇಕು ನಾನು?
ಆ ಹುಡುಗಿ ತಾಗೆ ಒಂದೆರಡು ಒಳ್ಳೆ ಮಾತಾಡು, ಆ, ಜೊತೆ ಕುತ್ಕೊಂಡು ಊಟ ಮಾಡು, ಎಲ್ಲನ ಹೋದ್ರೆ ಕರ್ಕೊಂಡೋಗು ಹೊಲ್ತಕ್ಕೆ. ಮತ್ತೀಗ ಆಟ ಆಡ್ಕೊಂಬದ್ದು ಕಲಿ ಫಸ್ಟು. ನೀವು ಹುಡುಗರು ಹುಡುಗರು ಆಟ ಆಡ್ಕೊಂತೀರಲ್ಲ, ಕರ್ಕೊಂಡೋಗು. ಅವಳು ಯಾತಗನ ಅಮ್ಮ ತಗ ಯಾರ ಜೊತೆನ ಕುತ್ಕೊಂಡು ಆಡ್ಕೊಂತಾಳೆ.
ಸರಿ ಆಯ್ತು.
ಆ ಹುಡುಗಿ ಊಟ ಮಾಡ್ ಬಾ ಅಂತಂದ್ರೆ ಊಟ ಮಾಡ್ತಿಲ್ಲ ಅಲ್ಲಿ. ಆ ಮುನಿಸ್ಕೊಂಡು ಕುತ್ಕೊಂಡೈತಿ.
ಅಷ್ಟೇ ತಾನೇ, ನಾನು ಹೋಗಿ ಊಟ ಕರ್ಕೊಂಬತ್ತೀನಿ, ಸುಮ್ಮನಿರು.
ಅದೇನು ಮಾಡ್ತೀಯ ಮಾಡು.
ಅಯ್ಯೋ ಪಾಪ, ನಾನು ತಪ್ಪು ಮಾಡಿದೆ. ನಾನು ನಮ್ಮೂರಾಗೆ ಇರ್ಬೇಕಿತ್ತು, ಯಾಕಾದ್ರೂ ಬಂದು. ಕಾವ್ಯ ಇವಾಗ ಬರ್ತಾವನೆ ಮಾತಾಡ್ಸಕ್ಕೆ. ಕಾವ್ಯ, ಏನು ಮಾಮ, ಯಾಕೆ ಬೇಜಾರ್ ಮಾಡ್ಕೊಂಡಿದ್ಯಾ? ಊಟ ಮಾಡ್ದ? ನನ್ಗೆ ಯಾವ ಊಟನೂ ಬೇಡ. ಜಯಳು, ನನ್ ಮೇಲೆ ಸೆಟ್ ಮಾಡ್ಕೊಂಡಿದ್ಯಲ್ಲ? ಏನಿಲ್ಲ ಅಮ್ಮ. ಹ್ಮ್ ನೀನ್ ನನ್ಗೆ ಹಾಡು ಹೇಳಿದ್ದಲ್ಲ ಅವತ್ತು ಫೋನಾಗೆ, ಸಖತ್ತಾಗಿ ಹೇಳಿದ್ದೆ. ಹಾಡು ಹೇಳ್ತೀಯಾ? ನಾನು ನೀನು ಜೊತೆ ಊಟ ಮಾಡೋಣ. ನಿಜವಾಗ್ಲೂ ಚೆನ್ನಾಗಿತ್ತಾ? ಪ್ಲೀಸ್ ಹೇಳು. ಬರೆದು ಬಿಡು ನಿನ್ನ ಹೆಸರ ನನ್ನ ಹಣೆಯ ಮೇಲೆ, ಕೇಳು ಹೃದಯದ ಬಡಿತ ಅಲ್ಲೂ ನಿನ್ನದೇ ಮಿಡಿತ. ಮನಸ್ಸು ಒಪ್ಪಾಗಿದೆ, ನೀನೇ ಬೇಕಂದಿದೆ, ಎಲ್ಲ ಜನುಮವು ನಿನ್ನೊಂದಿಗೆ. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ರಾಜನಂತೆ ನಿನ್ನ ಒತ್ತು ತಿರುಗಿಸಲೇನು. ಆ ಸೂಪರ್ ಆಗಿತ್ತು. ಆ ಮಾಮ, ನೀನಮ್ ನಂಗೊಂದು ಹಾಡು ಹೇಳು. ಶ್ರೀಗಂಧ ಹೀ ಬೊಂಬೆ ಇವಳಿಗೇಕೆ ಗಂಧವ, ಹಾರರಾರರಾರರ. ಬಂಗಾರ ಹೀ ಹೆಣ್ಣು ಇವಳಿಗೇಕೆ ಒಡವೆಯೋ, ಹಾರರಾರರಾರರ. ತಾರೆಗೆ ಹೀ ತಾರೆಗೆ ತಾರೆಗೆ ಮಿನುಗುತ್ತಾರೆಯೋ, ಕೆನ್ನೆ ಮೇಲೆ ಸೇಬಿದೆ, ಅಲ್ಲಿ ಗಿಣಿಯ ಮೂಗಿದೆ, ದಾಳಿಂಬೆ ಕಾಳು ಬಾಯಲಿ. ಸೂಪರ್ ಮಮ್ಮ. ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕನೇ. ಆಹಾ. ದೇವರ ಮುಂದೆ ಬೇಡುವೆ ನಾನು ಏಳೇಳು ಜನ್ಮ ನಿನ್ನನ್ನೇ, ನೀನೇ ನಾನಂತೆ ನಾನಂತೆ ನಾನೇ ನೀನಂತೆ ನೀನಂತೆ ನೀನೇ. ಅಮ್ಮ ಮಾಮ, ಟ್ರೆಂಡಿಂಗ್ ಆಯ್ತಲ್ಲ ಸಾಂಗ್, ಅದನ್ನೆಲ್ಲ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಅಂತ ಅಪ್ಪ ನಂಗೆ ಮರ್ತೈತೆ ಲಾಸ್ಟಿಗೆ. ಅದೇ ತಾನೆ? ಹ್ಮ್. ಆಮೇಲೆ ಹೇಳಿದೆ, ಬಾ ಊಟ ಮಾಡೋಣ. ಸರಿ, ನಡಿ ಹೋಗೋಣ.